ಮಾರಾಟ ಮಾಡ್ತೀನಿ. ಆ ಮಗುವಿಗೆ ಒಂದು ಕುಲಾವಿಯನ್ನ, ಒಂದು ಅಂಗಿಯನ್ನು ಹೋಗಿ ಪಕ್ಕದ ಹಳ್ಳಿಯಲ್ಲಿ ಹೋಗಿ ತಂದ ಎಲ್ಲಯ್ಯ. ಎತ್ತ ತಾಯಿ ಮಗಳನ್ನ ಯಾವ ರೀತಿಯಾಗಿ ಕಳಿಸ್ಕೊಡ್ತಾಳೋ ಅದೇ ರೀತಿಯಾಗಿ ಯಾವ ಚಂದ್ರಹಾಸಿಗೆ ಮಡಲಕ್ಕಿಯನ್ನು ಕಟ್ಟಿದರೋ, ತಲೆಗೆಣ್ಣೆಯ ಒತ್ತಿದಳೋ. ಆ ಮಡಲಕ್ಕಿ ಕಟ್ಟಿ ತಲೆಗೆಣ್ಣೆಯನ್ನು ಒತ್ತಿ ಬಹು ವಿಧವಾದ ಸಿಹಿ ತಿಂಡಿಗಳನ್ನ ಯಾವ ಚಂದ್ರಹಾಸಿಗೆ ಮಾಡಿ ಆ ಮಗುವಿಗೂ ಉಣಬಡಿಸಿ ಮಾರುವುದಕ್ಕೆ ಕರ್ಕೊಂಬರ್ತಾ ಇದ್ದಾರೆ.
ಅಲ್ಲೇ ಇಸ್ಕೊಳ್ಳೋ.
ಎಲ್ಲಿಗೆ ಕರೆತಂದರು? ಸೌರಾಷ್ಟ್ರಪುರಕ್ಕೆ ಹೋಗೋಣ ಅಂತ ಬರ್ತಾ ಇದ್ದಾರಂತೆ. ಈ ಬಲಭಾಗದಲ್ಲಿ ಕೈರವಾಪುರ ಶಿವನ ದೇವಸ್ಥಾನ. ಭಕ್ತಾದಿಗಳು ಪುಣ್ಯಾತ್ಮರು ಎಲ್ಲ ಸೇರ್ಕೊಂಡು ಭಜನೆ ಮಾಡ್ತಾ ಇದ್ದಾರೆ ಭಗವಂತನನ್ನ. ಯಾವ ರೀತಿಯಲ್ಲಿ? ಎಲೆ ಮನ ಧ್ಯಾನಿಸೋ ಪಾಪಹರನ ಏಕೈ ಮರೆತಿಗೆ ನೀನಿಂದು, ಎಲೆ ಮನ ಧ್ಯಾನಿಸೋ ಪಾಪಹರನ ಏಕೈ ಮರೆತಿಗೆ ನೀನಿಂದು. ಬಡಾಯಿಯೇಕೆ ಕೆಡುವೆ ಜೋಗೆ, ಬಡಾಯಿ ಬಡಾಯಿಯೇಕೆ ಕೆಡುವೆ ಜೋಗೆ, ರಂಗನ ನೆನೆಯದ ಬಾಳಿನ್ನೇನು, ರಂಗನ ನೆನೆಯದ ಬಾಳಿನ್ನೇನು, ಎಲೆ ಮನ ಧ್ಯಾನಿಸೋ ಪಾಪಹರನ ಏಕೈ ಮರೆದಿಗೆ ನೀನೆಂದು. ಸುರ ನರ ಪಾಲ ತುಳಸಿ ಮಾಲ, ಸುರ ನರ ಪಾಲ ತುಳಸಿ ಮಾಲ, ಸುರ ನರ ಪಾಲ ತುಳಸಿ ಮಾಲ, ಸುರನರ ಪಾಲ ತುಳಸಿ ಮಾಲ ಚಿರಸುಖದಾತನ ನೆನೆ ಮನವೇ ರಂಗ, ಚಿರಸುಖದಾತನ ನೆನೆ ಮನವೇ ರಂಗ, ಎಲೆ ಮನ ಧ್ಯಾನಿಸೋ ಪಾಪಹರಣ, ಏಕೈ ಮರೆತೆಯ ನೀನೆಂದೋ, ಏಕೈ ಮರೆತಿದೆ ನೀನೆಂದೋ, ಏಕೈ ಮರೆತಿದೆ ನೀನೆಂದೋ. ಮಾನವ, ಯಾಕಪ್ಪ ಭಗವಂತ ನೀನು ಮರ್ತಿದ್ದೀಯಾ? ಧ್ಯಾನಿಸು, ಇಹದಲ್ಲಿ ಕೀರ್ತಿ, ಪರದಲ್ಲಿ ಸದ್ಗತಿಯನ್ನು ಕೊಡ್ತಾನೆ. ಕುಳಿತಾಗ, ನಿಂತಾಗ, ಆಟವಾಡುವಾಗ, ಆಕಳಿಸುವಾಗ, ಬಿಕ್ಕಳಿಸಿದಾಗ ಯಾವಾಗಲೂ ಆ ಭಗವಂತನ ಧ್ಯಾನ ಮಾಡಬೇಕು. ಇಹದಲ್ಲಿ ಒಳ್ಳೆ ಕೀರ್ತಿ, ಅವನ ಸನ್ನಿಧಾನಕ್ಕೆ ಹೊರಟಾಗ ನಮಗೆ ಶಾಂತಿಯನ್ನ, ಮೋಕ್ಷವನ್ನು ಕೊಡ್ತಕ್ಕಂಥ ಭಗವಂತ ಅಂತ ಹೇಳಿ ಎಲ್ಲರೂ ಸೇರಿ ಭಜನೆ ಮಾಡ್ತಾ ಇದ್ದಾರೆ. ನಾರಾಯಣ ಗೋವಿಂದ ರಂಗ ವಿಠಲ ಎಂಬುದಾಗಿ ಆ ಶಬ್ದ ಚಂದ್ರಹಾಸ ಕಿವಿ ಕೇಳಿಸ್ಬಿಡ್ತದೆ. ಅಣ್ಣ ಎಲ್ಲಯ್ಯ ಕೇಳ್ದ, ಏನಮ್ಮ ಅಲ್ಲಿ ನೋಡಣ್ಣ, ಯಾರೋ ಪುಣ್ಯಾತ್ಮರು ಭಕ್ತಾದಿಗಳು ಎಲ್ಲರೂ ಭಜನೆ ಮಾಡ್ತಾ ಇದ್ದಾರೆ. ನಾನು ಅರಮನೆಯಲ್ಲಿದ್ದಾಗ ಈ ಶಬ್ದ ಕೇಳಿದ್ದು, ಅಷ್ಟು ದಿವಸಗಳಿಂದಲೂ ಪರಮಾತ್ಮನ ಸ್ಮರಣೆ ಶಬ್ದವೇ ನನಗಿಲ್ಲ. ನಡೀರಿ, ಯಾವುದೋ ದೇವಸ್ಥಾನ ಇರೋ ಆಗಿದೆ, ನಾವು ಅಲ್ಲಿಗೆ ಹೋಗಿ ಆ ಭಗವಂತನ ದರ್ಶನ ಮಾಡಿಕೊಂಡು ಆ ಭಜನೆಯಲ್ಲಿ ಭಾಗವಹಿಸಿ ಮುಂದಕ್ಕೆ ಪ್ರಯಾಣ ಮಾಡೋಣ. ಹಾಗೆ ಆಗಲಿ ಬಾತಾಯಿ. ಎಲ್ಲಮ್ಮ ಎಲ್ಲಯ್ಯ ಪುಟ್ಟ ಬಾಲಕ ನಾಲ್ಕು ಜನಗಳು ಕೂಡ ಆ ಶಿವನ ದೇವಸ್ಥಾನಕ್ಕೆ ಬಂದಂಥವರಾಗಿದ್ದಾರೆ. ಅರ್ಚಕರ ಕೈಗೆ ಹಣ್ಣು ಕಾಯಿಗಳನ್ನು ಕೊಟ್ಟು ಆ ಭಗವಂತನಿಗೆ ಕೈ ಮುಗಿದು ನಿಂತಿದ್ದಾರೆ ನಾಲ್ಕು ಜನಗಳು ಕೂಡ. ದೇವದೇವ, ದಯಾಮಯ, ಶಿವ, ಶಂಕರ, ಭೂತನಾಥೇಶ್ವರ, ಗಂಗಾಧರ ಅಂತ ಹೇಳಿ ಯಾವ ರೀತಿಯಲ್ಲಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಚಂದ್ರಹಾಸಿ ಅಂದರೆ, ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣಿ ತಾಳೋ ಗಿರೀಶ ಗಿರಿಜೇಶ ಮಹೇಶ ಶಂಭೋ, ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಭೂತಾದಿಗ ಪ್ರಮದನಾಥ ಈಶ ಗಿರಿಜೇಶ. ಪರಮಾತ್ಮ, ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಪರಮಾತ್ಮ ಶಿವ ಭವಭೇದತಾರ ಸದಾ ನಿರ್ವಿಕಾರ ಭವಭೇದತಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಸದಾ ಸುಪ್ರಕಾಶ ಮಹಾಪಾಪನಾಶ ಆ ಆ ಏ ಪರಮಾತ್ಮ ಸದಾ ಸುಪ್ರಕಾಶ ಮಹಾಪಾಪನಾಶ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ.
ಸುಪ್ರಭಾತ. ದೇವದೇವ ದಯಾಮಯ ಕೈಲಾಸವಾಸ ನೀಲಕಂಠ ಗಂಗಾಧರ ಪಾರ್ವತಿ ರಮಣ, ನನ್ನ ಪತಿ ಎಲ್ಲೇ ಇರಲಿ ಹೇಗೆ ಇರಲಿ ನನಗೆ ದರ್ಶನ ಮಾಡಿಸಪ್ಪ, ಅದೊಂದೇ ನಾನು ನಿನ್ನಲ್ಲಿ ಕೇಳಿಕೊಳ್ಳೋದು, ಇನ್ನೇನು ಕೇಳಲ್ಲ ಅಂತ ಹೇಳಿ ಮಹತಾಯಿ ಆ ಕೈ ಮುಗಿಯುತ್ತಿದ್ದರೆ ಢಣ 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 ಗಂಟೆ ಶಬ್ದವಾಗಿ ಶುಭ ಸಂಕೇತ. ಅರ್ಚಕರಿಂದ ತೀರ್ಥ ಪ್ರಸಾದ ತೆಗೆದುಕೊಂಡಂಥ ಯಾವ ಪುಟ್ಟ ಮಗು ಚಂದ್ರಹಾಸೆ ಎಲ್ಲಯ್ಯ ಎಲ್ಲಮ್ಮ ಆ ದೇವಸ್ಥಾನ ಬಿಟ್ಟು ಈಚೆಗೆ ಬರ್ತಾ ಇದ್ದಾರೆ. ಆ ಕಡೆ ಒಂದು ಪಂಕ್ತಿ, ಈ ಕಡೆ ಒಂದು ಪಂಕ್ತಿ, ತಿರುಕರು ಕೂತಿದ್ರಲ್ಲ, ಆ ತಿರುಕರ ಮಧ್ಯದಲ್ಲಿ ಕುಂತಿದ್ದಾನೆ ಸತ್ಯವ್ರತ. ನನ್ನ ಪತಿ ಇಲ್ಲಿದ್ದಾನೆ ಅಂತ ಅವಳಿಗೆ ಗೊತ್ತಿಲ್ಲ, ನನ್ನ ಹೆಂಡತಿ ಇಲ್ಲಿದ್ದ ಬರ್ತಾ ಇದ್ದಾನೆ ಅಂತ ಅವನು ಪಾಪ ಏನು ಗೊತ್ತು. ಎರಡು ಕಣ್ಣುಗಳನ್ನು ಮುಚ್ಚಿದ್ದಾನೆ, ಹತ್ತಾರು ದಿವಸಗಳಿಂದ ಅನ್ನವಿಲ್ಲ, ಸ್ವರಗಿ ಗಡ್ಡ ಮೀಸೆಗಳನ್ನು ಬೆಳೆಸಿಕೊಂಡು ಶನಿರ ಶನಿರ ಶನಿರ. ಈ ಪುಟ್ಟ ಬಾಲಕ ನೋಡ್ದ, ಅಮ್ಮ ಎಲ್ಲರ ತಟ್ಟೆಯೊಳಗೆ ಬಟ್ಟೆಯೊಳಗೆ ಕಾಯಿಚೂರು ಪ್ರಸಾದ ಪುಡುಗಾಸಾದರೂ ಇದೆ, ಇವರೇನು ಪಾಪ ಮಾಡಿದರೆ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ರೆ ಇವ್ರ ತಟ್ಟೆಯಲ್ಲಿ ಒಂದು ಕಾಯಿಚೂರು ಪ್ರಸಾದವೂ ಕೂಡ ಇಲ್ವಲ್ಲಮ್ಮ. ಆ ಅರ್ಚಕರು ಕೊಟ್ಟಿದ್ರಲ್ಲ ಅದನ್ನು ಕೂಡ ಅದನ್ನ ಹಾಕ್ತೀನಿ. ಮಗನ ಹಣೆಗೆ ಮುತ್ತಿಟ್ಟು ಹೇಳ್ತಾಳೆ, ಮಗನೇ ದೇವರು ನಿನಗಿಂತ ಧರ್ಮ ಬುದ್ಧಿಯನ್ನೇ ಕೊಡ್ಲಪ್ಪ. ಏಕೆಂದರೆ ಮಕ್ಕಳಿಗೆ ಸಂಸ್ಕಾರ, ಸಂಸ್ಕೃತಿಯನ್ನು, ಒಂದು ಧರ್ಮದ ಗುಣವನ್ನು, ಒಳ್ಳೆ ನಡೆನುಡಿಯನ್ನು ನಾವು ಕಲಿಸಿದ್ದೇ ಆದರೆ ನಮಗಿಂತ ಪುಣ್ಯವಂತರಿನ್ಯಾರಿಲ್ಲ. ಹಣೆಗೆ ಮುತ್ತಿಟ್ಟು ಹೇಳ್ತಾರೆ, ದೇವರು ನಿನ್ಗಿಂಥ ಧರ್ಮ ಬುದ್ಧಿಯನ್ನು ಕೊಟ್ಟೆ ಹೋಗು ಮಗನೇ ಅಂತ ಹೇಳಿದಾಗ ಕಾಯ್ಚೂರು ಪ್ರಸಾದವನ್ನು ತಂದೆ ಅಂತ ಗೊತ್ತಿಲ್ಲ, ತ ಬಟ್ಟೆಗೆ ಹಾಕಿದ್ನಲ್ಲ, ಕಣ್ಬಿಟ್ಟ ಸತ್ಯವ್ರತ. ಯಾವ ತಾಯತ್ತ ಮಗನೋ ಆವ ತಾಯ ಒಡಲೊಳಗೆ ಜನಿಸಿದ ಸುತನೋ, ನನ್ನ ಮೇಲೆ ನಿನಗೇನು ಕರುಣೆ ಬಂತೋ. ಯಾವ ತಾಯಿ ಮಗನಪ್ಪ ನೀನು? ನೋಡಿ, ಮಕ್ಕಳು ಒಳ್ಳೆಯವರಾದರೆ ತಂದೆ ತಾಯಿಯನ್ನು ಕೊಂಡಾಡ್ತಾರೆ. ಯಾರಪ್ಪ ನೀನು? ನಿಮ್ಮ ಅಪ್ಪನ ಹೆಸರೇನಪ್ಪ? ನಿನ್ನ ತಾಯಿ ಹೆಸರೇನಪ್ಪ? ಯಾವ ಊರಪ್ಪ? ನೋಡಿ, ಒಳ್ಳೆಯ ಮಕ್ಕಳು ಹುಟ್ಟಿದ್ರೆ ದೇಶಕ್ಕೂ ಒಳ್ಳೆಯ ಹೆಸರು, ಮನೆಗೂ ಒಳ್ಳೆಯ ಹೆಸರು. ಎತ್ತಿ ಹಾಡಿಸಿ ಹಾಲುಣಿಸಿ ಪಾಲುಣಿಸಿ ನವ ಮಾಸಗಳ ಗರ್ಭದಲ್ಲಿ ಎತ್ತು ಒತ್ತಂಥ ತಾಯಿಗೆ ಎಲ್ಲಿಲ್ಲದ ಪರಮಾನಂದ. ಯಾವ ತಾಯಿ ಎತ್ಬಿಟ್ಲಪ್ಪ ನಿನ್ನ? ಪಾಪಿಯಾದ ನನಗೆ ಇಷ್ಟು ದಿವಸಗಳಿಂದ ಒಂದು ಕಾಯಿ ಚೂರು ಯಾರು ಹಾಕಿಲ್ಲ, ನೀನು ಹಾಕ್ತಲ್ಲ ಅಂತ ಹೇಳಿ ಅದನ್ನು ಕಾಗೆಯಂತೆ ಕಚ್ಚಿ ತಿನ್ನುತ್ತ ಹುಡುಗನ ಮುಖವನ್ನೇ ನೋಡ್ದ. ಆ ಹುಡುಗ ಓಡೋಡಿ ತಾಯಿ ಬಳಿಗೆ ಬಂದ್ಬಿಟ್ಟ. ಅಮ್ಮ, ಎಷ್ಟು ದಿವಸದಿಂದ ಹಸಿದು ಬಳಲಿ ಕೂತಿದ್ದರದ ಕಾರಣ ತಾಯಿ, ಹಾಕಿದ ಕಾಯಿಚೂರು ಪ್ರಸಾದವನ್ನ ನನ್ನನ್ನೇ ನೋಡಿ ತಿನ್ನುತ್ತಾ ಬಿಕ್ಕಿ ಬಿಕ್ಕಿ ಹತ್ತು ಬಿಟ್ರಮ್ಮ. ನಿನ್ನಲ್ಲಿರುವ ಪ್ರಸಾದವನ್ನು ಕೊಟ್ಟು ಬಿಡು ತಾಯಿ, ನಮಗೇನು ಬೇಡ, ನಾವು ಹೋಗೋಣ. ಚಂದ್ರಹಾಸಿಯು ಕೂಡ ತನ್ನಲ್ಲಿದ್ದ ಪ್ರಸಾದವನ್ನು ಸತ್ಯವ್ರತನ ಹೊಟ್ಟೆಗೆ ಹಾಕ್ತಾಳೆ. ಕುಳಿತಿದ್ದ ಮಹಾರಾಜ ಮ್ಯಾಲ್ಕೆದ್ದು ಬಿಟ್ಟ. ನಿನ್ನಡಿಯ ಸೇವಕನೇನೇ, ನಿನ್ನ ಹೊಟ್ಟೆಲಿ ಹುಟ್ಟಿದ ಮಗನೇನೆ ನಾನು, ನನಗೆ ಸೇವೆ ಮಾಡ್ದಲ್ವಾ, ಹಸಿದವನಿಗೆ ಅನ್ನ ಹಾಕದೆ, ಇದೋ ನಿನಗೆ ಅನಂತ ನಮಸ್ಕಾರಗಳು ಅಂತ ಚಂದ್ರಹಾಸ್ಯ ಪಾದಕ್ಕೆ ದೀರ್ಘ ಬಿದ್ದಾಗ ತಾಯಿ ಹೇಳ್ತಿಲ್ಲ, ನನ್ನಂಥ ಪಾಪಗಳ ಪಾದವನ್ನು ಮುಟ್ಟಿ ಮತ್ತಷ್ಟು ಪಾಪಕ್ಕೊಳಗಾಗಬೇಡಿ ಸ್ವಾಮಿ. ಮಗನ ಕೈಯನ್ನು ಹಿಡ್ಕೊಂಡು ಆ ದೇವಸ್ಥಾನ ಬಿಟ್ಟು ಈಚೆಗೆ ಬಂದು ಸತ್ಯವ್ರತ ಯಥಾಸ್ಥಿತಿ. ಶನಿರಾಜ ಶನಿರಾಜ ಶನಿರಾಜ. ಸೌರಾಷ್ಟ್ರಪುರಕ್ಕೆ ಕರೆತಂದಿದ್ದಾನೆ ಯಾವ ಚಂದ್ರಹಾಸಿಯನ್ನ. ಅಲ್ಲೊಂದು ಅರಳಿ ಮರದ ಜಗಲಿ ಮೇಲೆ ನಿಲ್ಲಿಸ್ಬಿಟ್ಟು ಕೂಗ್ತಾವನೆಲ್ಲರನ್ನೂ ಕೂಡ, ಬನ್ನಿ.